ಕಳೆದ 2 ವರ್ಷಗಳ ಕಾಲ gudibande ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಸೇವೆ ಸಲ್ಲಿಸಿ ತಾವು ಕಾರ್ಯನಿರ್ವಹಿಸಿದಷ್ಟು ಕಾಲದಲ್ಲಿ ತಾಲ್ಲೂಕಿನ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಬಹಳಷ್ಟು ಶ್ರಮಿಸಿ ಇಂದು ವಯೋನಿವೃತ್ತಿ ಹೊಂದಿದ ಮುನೇಗೌಡರನ್ನು ತಾಲ್ಲೂಕಿನ ಶಿಕ್ಷಕರು ಹಾಗೂ ಸ್ನೇಹಿತರು ಆತ್ಮೀಯವಾಗಿ ಸನ್ಮಾನಿಸಿ ಬೀಳ್ಕೊಡುಗೆ ನೀಡಿದರು. ಈ ಸಮಯದಲ್ಲಿ ತಾಲೂಕು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಾಲಾಜಿ ಮಾತನಾಡಿ, ತಮ್ಮ ಆರೋಗ್ಯ ಸ್ಥಿತಿಯ ಏರುಪೇರಿನ ಮಧ್ಯೆ ಶಕ್ತಿ ಮೀರಿ ಕೆಲಸ ಮಾಡಿದ ಮುನೇಗೌಡರು ನಮ್ಮ ತಾಲ್ಲೂಕಿನ ಶೈಕ್ಷಣಿಕ ಪ್ರಗತಿಗೆ ಕೊಡುಗೆ ನೀಡಿದ್ದಾರೆ. ಶ್ರೀಯುತರ ನಿವೃತ್ತ ಜೀವನ ಸುಖಮಯವಾಗಿರಲಿ ಎಂದು ತಿಳಿಸಿದರು.
ನಿಜವಾಗ್ಲೂ ಸಾಹೇಬರು ಇಲ್ಲಿಗೆ ಬಂದು 18 ತಿಂಗಳು, 1 ವರ್ಷ 8 ತಿಂಗಳಾಯ್ತು. ನಾನು ಅವರ ಸಮಸ್ಯೆ ಗೊತ್ತಿದ್ದಾಗ ಮೋಸ್ಟ್ಲಿ 8 ತಿಂಗಳು ಕೂಡ ಇಲ್ಲಿ ಸಹ ಸರ್ವಿಸ್ ಮಾಡ್ತಾರೆ ಇಲ್ವೋ ಅಂತಕ್ಕಂಥದ್ದು ನನಗೆ ಅನುಭವ ಆಯಿತು. ಯಾಕಂದ್ರೆ ಆರೋಗ್ಯದಲ್ಲಿ ಬಹಳ ತೊಂದರೆಗಳನ್ನು ಅನುಭವಿಸ್ತಾ ಇದ್ರು ಸಾಹೇಬ್. ಚಿಕ್ಕ ತಾಲೂಕು ಆಗೋದಕ್ಕೋಸ್ಕರ ಸಿಬ್ಬಂದಿ ವರ್ಗದವರು, CRP, BRPಗಳು, ECO ಸಾಹೇಬರುಗಳು, ಕ್ಷೇತ್ರ ಕಚೇರಿ ಸಿಬ್ಬಂದಿ ವರ್ಗದವರು, ಸಂಘದ ಪದಾಧಿಕಾರಿಗಳು, ನಮ್ಮ ತಾಲೂಕಿನ ಶಿಕ್ಷಕರು ಇವರಿಗೆ ಬಹಳ ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ಅವ್ರು ರಿಟೈರ್ಡ್ ಆಗಿರತಕ್ಕಂಥ ದಿನ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕನ್ನ ಮರೀಬಾರದು. ಯಾಕಂದ್ರೆ ಒಬ್ಬ ಅಧಿಕಾರಿ.
ನಂತರ ತಾಲೂಕು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಶ್ರೀರಾಮಪ್ಪ ಮಾತನಾಡಿ, ತಾಲೂಕಿನ ಪ್ರತಿಯೊಬ್ಬ ಶಿಕ್ಷಕರಿಗೆ ಮುನೇಗೌಡರು ಸ್ಫೂರ್ತಿಯಾಗಿದ್ದರು ಎಂದು ತಿಳಿಸಿದರು.
ತಿಂಗಳ ಕಾಲ ಆಗಿದೆ. ಯಾವುದೇ ಕೆಲಸ ಆಗಲಿ, ತಾಲೂಕು ಕಚೇರಿಯ ಕೆಲಸ ಆಗಿರ್ಬೋದು, ಚುನಾವಣೆಗಳ ಕೆಲಸ ಆಗಿರ್ಬೋದು, ಯಾವುದೇ ಎದೆಗುಂದದೆ. ಅಂದ್ರೆ ಒಂದ್ಸಾರಿ ಹೇಳಿದ್ರು, ಶ್ರೀರಾಮಪ್ಪ ಅವರೇ, ಬಾಲಾಜಿ ಅವರೇ, ನಮ್ಗೆ ಈ ತರ ಪ್ರಾಬ್ಲಮ್ ಇದೆ, ಯಾರಿಗೂ ಸಹ ಈ ತರ ಪ್ರಾಬ್ಲಮ್ ಬರಬಾರ್ದು, ಇದು ಕ್ಯೂರೇಬಲ್ ಅಲ್ಲ ಅಂತ ಕಾಯಿಲೆ ನನಗೆ ಬಂದಿದೆ ಅಂತಕ್ಕಂಥ ಮಾತನ್ನ ನುಡಿದು, ಆದ್ರೂ ಸಹ ನಾನು ಎದೆಗುಂದದೆ ಬಹಳ ಅಚ್ಚುಕಟ್ಟಾಗಿ ಎಲ್ಲ ಕೆಲಸಗಳನ್ನ ನಿಭಾಯಿಸಿ gudibande ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ ಸಹ ನಾನು ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಗಳಾಗದೆ, ಮತ್ತೆ ಅವರು ಇದು ಏನಿತ್ತು ಅಂತಂದ್ರೆ ಯಾವುದೇ ಶಾಲೆಗೆ ಹೋದ್ರು ಸಹ.
ಅಂದ್ರೆ ಶ್ರೀಯುತರ ಬೀಳ್ಕೊಡುಗೆ ಸಮಾರಂಭ ಅಂತ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಅಂದ್ರೆ ಸರ್ ಅವ್ರು ಹೇಳ್ದಾಗೆ ಒಂದು ರೀತಿಯಲ್ಲಿ ಸಂತೋಷ, ಒಂದು ರೀತಿಯಲ್ಲಿ ದುಃಖ. ಯಾಕೆ ಅಂತಂದ್ರೆ ಒಂದು ಚೆನ್ನಾಗಿ ನಮಗೆ ಮಾರ್ಗದರ್ಶನ ಸಿಗ್ತಾ ಇತ್ತು. ಇಷ್ಟು 1.5 ವರ್ಷಗಳ ಕಾಲ ನಮ್ಮ gudibande ತಾಲೂಕಿನಲ್ಲಿ ಅವರು ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಆ ಒಂದು ಅಲ್ಪಾವಧಿಯಲ್ಲೇ ಯಾವುದೇ ನಮ್ಮ ತಾಲೂಕಿನ ಯಾವುದೇ ಶಿಕ್ಷಕರಿಗೂ ಏನೂ ಸಮಸ್ಯೆ ಆಗ್ದಿರಾ ಅಚ್ಚುಕಟ್ಟಾಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ.
ಇದೇ ಸಮಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಪ್ರೆಸ್ ಸುಬ್ರಾಯಪ್ಪ ಮಾತನಾಡಿ, ನಿವೃತ್ತರ ಮುಂದಿನ ಜೀವನ ಸುಖಮಯವಾಗಿರಲೆಂದು ಹಾರೈಸಿದರು.
ಅತ್ಯುತ್ತಮವಾದಂತಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನು ನಾವು ಇವತ್ತು ಬೀಳ್ಕೊಡುಗೆ ಸಮಾರಂಭದಲ್ಲಿ ಬೀಳ್ಕೊಡ್ತಾ ಇದ್ದೀವಿ. ಆದರೆ ಅವರು ಬಂದರೆ ನಮ್ಮ ಗುಡಿಬಂಡೆಯಲ್ಲಿ ಏನು 5 ವರ್ಷಗಳ ಸೇವೆ ಇದೆಯೋ ಅದು ನಿರಂತರವಾಗಿ ನಾವು ಮರೆಯೋಕ್ಕೆ ಸಾಧ್ಯವಿಲ್ಲ. ಕಾರಣ ಏನಂತಂದರೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಕೂಡ ನಾನು ಪ್ರಾಥಮಿಕ ಶಾಲೆಗಳಲ್ಲಿ ಕಾರ್ಯಕ್ರಮ ಮಾಡಲಿ, ಪ್ರೌಢಶಾಲೆಗಳಲ್ಲಿ ಮಾಡಲಿ, ಕಾಲೇಜಿನ ಮಟ್ಟದಲ್ಲಿ ಮಾಡಿರಲಿ, ಸರ್ ಈ ಥರ ಕಾರ್ಯಕ್ರಮ ಇದೆ, ಕನ್ನಡ ಪರವಾಗಿ ತಾವು ಬರಬೇಕು ಅಂತಂದಾಗ, ಸಾರ್ ನಿಜವಾಗ್ಲೂ ಸರ್ ನನಗೆ ಅನಾರೋಗ್ಯ ಇದೆ, ಆದರೂ ಕೂಡ ಕನ್ನಡ ಕಾರ್ಯಕ್ರಮ ಅಂದರೆ ನನಗೆ ಬಿಡೋಕ್ಕಾಗಲ್ಲ, ನಾನು ಖಂಡಿತವಾಗೂ ಬಂದೇ ಬರ್ತೀನಿ ಅಂತೇಳಿ.
ಈ ಸಮಯದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಬಾಲಾಜಿ, ಪ್ರಧಾನ ಕಾರ್ಯದರ್ಶಿ ವಿ ಶ್ರೀರಾಮಪ್ಪ, ಖಜಾಂಚಿ ಸಿಆರ್ ಶ್ವೇತಾ, ಗೌರವಾಧ್ಯಕ್ಷ ವಿ ಆದಿನಾರಾಯಣಪ್ಪ, ಬಿಐಆರ್ಟಿ ಆರ್ ರಾಜಪ್ಪ, ಜಿಲ್ಲಾ ಸಹಕಾರ್ಯದರ್ಶಿ ಎನ್ ನಾಗಲಿಂಗಪ್ಪ, ಜಿಲ್ಲಾ ಪತ್ರಿಕಾ ಕಾರ್ಯದರ್ಶಿ ಮುರಳಿ ಜೆವಿ, ಇಸಿಒಗಳಾದ ಜಿವಿ ಚಂದ್ರಶೇಖರ್, ಜಿ ನಂಜುಂಡಪ್ಪ, ಪದಾಧಿಕಾರಿಗಳಾದ ನಾರಾಯಣಪ್ಪ, ಪಿಎಂ ಜಯಪ್ರಕಾಶ್ ಮೊದಲಾದವರು ಹಾಜರಿದ್ದರು. ದೂರವಾಣಿ ಗಂಗಾಧರ್, gudibande.